ಹಾಯ್ ಫ್ರೆಂಡ್ಸ್, ನಾನಿವತ್ತು ಒಂದು ಹೆಣ್ಣುಮಗಳು ತಾನು ಇಷ್ಟಪಟ್ಟಿರೋ ಹುಡುಗನಿಂದ ಈ ನಾಲ್ಕು ವಿಚಾರಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಅದು ಯಾವ್ದ್ಯಾವುದು ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮೊದಲನೇ ವಿಚಾರ ಏನಂತಂದರೆ ರೆಸ್ಪೆಕ್ಟ್. ಸೊ ಪ್ರತಿಯೊಂದು ಹೆಣ್ಣುಮಗಳು ಬೇರೆ ಮನೆಯಿಂದ, ತನ್ನ ತವರು ಮನೆಯಿಂದ, ತನ್ನ ಒಡ ಹುಟ್ಟಿದವ್ರನ್ನ, ಅಪ್ಪ ಅಮ್ಮನ ಎಲ್ಲ ಬಿಟ್ಟು ತನ್ನ ಗಂಡನೇ ಸೌರ ಸೌರವ ಸರ್ವಸ್ವ ಅಂತ ಹೇಳಿ ಮದುವೆ ಆದಮೇಲೆ ಬಂದು ಗಂಡನ ಮನೆಗೆ ಸೇರಿಕೊಂಡು ಅಲ್ಲಿ ಅವ್ರ ಮನೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಸೊ ಎಲ್ಲ ಜವಾಬ್ದಾರಿನೂ ತಗೊಳ್ತಾಳಲ್ಲ. ಸೊ ಅವಳು ಒಂದೇ ಒಂದು ಎಕ್ಸ್ಪೆಕ್ಟ್ ಮಾಡ್ತಾಳೆ. ಮೊದಲನೇ ಪಾಯಿಂಟ್ ಅಂದರೆ ರೆಸ್ಪೆಕ್ಟ್. ಸೊ ಎಲ್ಲರಿಂದನೂ ಅವಳಿಗೆ ರೆಸ್ಪೆಕ್ಟ್ ಸಿಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಎರಡನೇ ವಿಚಾರಕ್ಕೆ ಬಂದರೆ ಟೈಮ್. ಸೊ ತನ್ನ ಗಂಡನ ಆದವನು, ತಾನು ಇಷ್ಟಪಟ್ಟ ಹುಡುಗನಾದವನು ತನಗೆ ಸ್ವಲ್ಪ ಟೈಮ್ ಕೊಡಬೇಕು, ಪ್ರೈವಸಿ ಬೇಕು ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ತಾಳೆ. ಸೊ ನೀವು ಎಷ್ಟೇ ಬ್ಯುಸಿಯಾಗಿರಿ, ಓಕೆ, ನಿಮ್ಮ ಕೆಲಸದಲ್ಲಿ ಏನೇ ಬ್ಯುಸಿಯಾಗಿದ್ದರು, ಎಷ್ಟೇ ನೀವು ಟೈಮ್ ಸಿಗ್ದಲೇ ಇರೋ ಅಷ್ಟು ನಿಮಗೆ ಕೆಲಸ ಇದ್ರೂ ನೀವು ಒಂದೇ ಒಂದು ಅವಳಿಗೆ ಕಾಲ್ ಮಾಡಿ, ತಿಂಡಿ ಆಯಿತಾ, ಕಾಫಿ ಆಯಿತಾ, ಊಟ ಆಯಿತಾ, ಹೇಗಿದೆಯಾ, ರೆಸ್ಟ್ ಮಾಡ್ತಾ ಇದೆಯಾ, ಒಂದೇ ಒಂದು ಮಾತು ಕೇಳ್ರಿ, ಬಿದ್ದೋಗ್ಬಿಡ್ತಾಳೆ ಸೀರಿಯಸ್ಲಿ. ಯಾಕೆಂದರೆ ಅವಳು ಎಕ್ಸ್ಪೆಕ್ಟ್ ಮಾಡೋದೇ ಅದು, ತಾನು ಇಷ್ಟಪಟ್ಟವರು ತನ್ನ ಬಗ್ಗೆ ಕೇರ್ ತಗೋಬೇಕು ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ತಾಳೆ. ಸೊ ಅದಕ್ಕಿಂತ ದೊಡ್ಡದು ಅವಳಿಗೇನೂ ಬೇಕಾಗಿಲ್ಲ. ನಿಮ್ಮ ಆಸ್ತಿ ಅಂತಸ್ತು <laughs> ಯಾವುದು ದೊಡ್ಡದಲ್ಲ ರೀ ನಿಮ್ಮ ಪ್ರೀತಿ ಮುಂದೆ. ಸೊ ಎಲ್ಲ ಹೆಣ್ಮಕ್ಳು ನಿಮ್ಮ ಆಸ್ತಿ ನೋಡಿ, ನಿಮ್ಮ ಅಂತಸ್ತು ನೋಡಿ, ನಿಮ್ಗೆ ಯಾವ ಕೆಲಸ ಇದೆ, ನಿಮ್ಗೆ ಏನು ಸಂಬಳ ಬರ್ತಾ ಇದೆ ಅಂತ ಹೇಳಿ ಎಲ್ಲರೂ, ಎಲ್ಲ ಹೆಣ್ಮಕ್ಳು ಅದೇ ಥರ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಸೊ ಕೆಲವು ಹೆಣ್ಮಕ್ಳು ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಅವರು ಬರೀ ಗಂಡನ ಪ್ರೀತಿ, ಟೈಮ್, ಲಾಯಲ್ಟಿನ ಮಾತ್ರನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಇನ್ನು ಥರ್ಡ್ ಪಾಯಿಂಟ್ ಬಂದರೆ ಲಾಯಲ್ಟಿ. ಲಾಯಲ್ಟಿ ಅಂದರೆ ಗೊತ್ತಲ್ಲ, ನಿಯತ್ತು. ಸೊ ತನ್ನ ಇಷ್ಟ ತಾನು ಇಷ್ಟಪಟ್ಟಿರೋ ಹುಡುಗ, ಹಾಗೆ ತನ್ನ ಗಂಡ, ಬಾಯ್ ಫ್ರೆಂಡ್ ಯಾರೇ ಆಗಿರ್ಬೋದು, ಸೊ ತನ್ನ ಜೊತೆ ನಿಯತ್ತಿಂದ ಇರಬೇಕು ಅಂತ ಹೇಳಿ ಇಷ್ಟಪಡ್ತಾಳೆ. ಸೊ ಫೋರ್ತ್ ಪಾಯಿಂಟ್ ಅದೆಲ್ಲದಕ್ಕಿಂತ ಹೆಚ್ಚು ರೀ. ಸೊ ನಿಮ್ಮ ಕೈಯಲ್ಲಿ ತುಂಬ ಜಾಸ್ತಿ ಪ್ರೀತಿ ಕೊಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಎಲ್ಲಷ್ಟು ಪ್ರೀತಿ ಅವಳಿಗೆ ತೋರಿಸಿದ್ರು ಅವಳಿಗೆ ಅದಕ್ಕಿಂತ ಮುಖ್ಯ ಬೇರೆ ಏನೂ ಇರಲ್ಲ. ನಿಮಗೆ ಕೋಟಿ ತೊಗೊಂಬಂದು ಅವಳ ಮುಂದೆ ಇಟ್ರು ನೀವು ಕೂಡ ಪ್ರೀತಿ ಮುಂದೆ ಆ ಕೋಟಿ ಕೂಡ ಅವಳಿಗೆ ಸೈಡಿಗೆ ತಳ್ತಾಳೆ, ಅದು ಯಾವ ಲೆಕ್ಕನೂ ಇರೋದಿಲ್ಲ. ಆ ಥರ ಹೆಣ್ಣು ಕರುಣಾಮಯಿ, ತ್ಯಾಗಮಯಿ, ನಿಮಗೋಸ್ಕರ, ನಿಮ್ಮ ಫ್ಯಾಮಿಲಿಗೋಸ್ಕರ ಏನೆಲ್ಲ ತ್ಯಾಗ ಮಾಡ್ತಾಳೆ. ಸೊ ಅಂಥ ಹೆಣ್ಮಗಳಿಗೆ ನೀವು ಪ್ರೀತಿ ತೋರ್ಸೋಕ್ಕಾಗಲಿಲ್ಲ ಅಂತಂದರೆ ಅಂಥ ಗಂಡಸರು ಈ ಭೂಮಿ ಮೇಲೆ ಇದ್ದು ಏನೂ ಪ್ರಯೋಜನ ಇಲ್ಲ. ಸೀರಿಯಸ್ಲಿ, ಭೂಮಿಗೆ ಭಾರ ಅಂತ ಹೇಳ್ಬೋದು ಅಂಥ ಗಂಡಸರು. ಸೊ ಹೆಣ್ಮಕ್ಳು ಪ್ರಕೃತಿ ನಿಯಮ ಅಂತ ಹೇಳ್ತಾರೆ, ಹಾಗೆ ಪ್ರಕೃತಿಗೆ ತುಂಬ ಹತ್ತಿರವಾಗಿರೋರು ಅಂತ ಹೇಳ್ತಾರೆ. ಅದಕ್ಕೆ ಹೆಣ್ಮಕ್ಳಲ್ಲಿ ಕೆಲವೊಂದು ಆಗೋ, ಅವರ ದೇಹದಲ್ಲಿ ಆಗೋ ಕೆಲವೊಂದು ಬದಲಾವಣೆಗಳು ಏನಿರುತ್ತೆ ಅದು ಬಂದು ಪ್ರಕೃತಿ ನಿಯಮ ಅಂತ ಹೇಳ್ತಾರೆ. ಅದರಲ್ಲೂ ತುಂಬ ಸೆನ್ಸಿಟಿವ್ ಆಗಿರೋ ಹೆಣ್ಮಕ್ಳು, ಬೇರೆಯವ್ರ ಬಗ್ಗೆ ಒಳ್ಳೆಯದನ್ನೇ ಬಯಸೋ ಹೆಣ್ಮಕ್ಳು ಇರ್ತಾರಲ್ಲ, ಅಂಥ ಹೆಣ್ಮಕ್ಳು ದೇವರಿಗೆ ಮತ್ತು ಪ್ರಕೃತಿಗೆ ತುಂಬ ಹತ್ತಿರವಾಗಿರ್ತಾರಂತೆ.
ಲಕ್ಷ್ಮಿ ಸಮಾನ ಅಂತ ಹೇಳ್ತಾರೆ. ಸೊ ಅದಕ್ಕೆ ಲಕ್ಷ್ಮಿ ಹೇಳ್ತಾಳಂತೆ, ಎಲ್ಲಿ ಯಾವ ಮನೇಲಿ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಇರಲ್ಲ, ಯಾವ ಮನೆಯಲ್ಲಿ ಹೆಣ್ಮಕ್ಳಿಗೆ ಜಾಗ ಇರಲ್ಲ, ಆ ಮನೆಯಲ್ಲಿ ನಾನು ಕಾಲಿಡೋದಿಲ್ಲ, ಆ ಕಡೆ ಸುಳಿಯೋದು ಇಲ್ಲ ನಾನು ಅಂತ ಹೇಳ್ತಾಳಂತೆ. ಸೊ ಅಂಥ ಮನೆಯಲ್ಲಿ ಹತ್ತು ಜನ ದುಡಿದ್ರೂ ಅಲ್ಲಿ ಹತ್ತು ರೂಪಾಯಿ ಉಳ್ಸೋಕ್ಕಾಗಲ್ಲ ರೀ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಇದು ಎಕ್ಸ್ಪೀರಿಯನ್ಸ್ ತುಂಬ ಜನಕ್ಕೆ ಆಗಿರುತ್ತೆ. ಆಗಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ಹೇಳ್ತಾ ಇರೋದು ನಿಮ್ಮ ಲೈಫಲ್ಲಿ ನಡೆದಿದೆಯಾ, ಸತ್ಯ ಆಗಿದೆಯಾ, ದಯವಿಟ್ಟು ಕಮೆಂಟ್ ಮಾಡಿ. ಸೊ ಹೆಣ್ಣುಮಕ್ಕಳು ಲಕ್ಷ್ಮಿ ಸಮಾನ, ಪ್ರಕೃತಿಗೆ ಸಮಾನ, ಪ್ರಕೃತಿಗೆ ತುಂಬ ಹತ್ತಿರವಾಗಿರ್ತಾಳೆ. ಸೊ ಅಂಥ ಹೆಣ್ಮಕ್ಳನ್ನ ನೀವು ನೋಯಿಸಿದೇ ಆಗಲಿ, ದಯವಿಟ್ಟು ಯಾರಿಗೂ ಒಳ್ಳೇದಾಗೋದಿಲ್ಲ. ನೀವು ಏನೇ ಕೆಲಸಕ್ಕೆ ಕೈ ಹಾಕಿ ಅದು ಸಕ್ಸಸ್ ಆಗೋದಿಲ್ಲ. ಅದೇ ಒಂದು ಹೆಣ್ಮಗಳನ್ನ ನೀವು ದೇವತೆ ಥರ ಟ್ರೀಟ್ ಮಾಡಿ, ಚೆನ್ನಾಗಿ ನೋಡ್ಕೊಳ್ಳಿ, ಅವಳಿಗೆ ರೆಸ್ಪೆಕ್ಟ್ ಕೊಡಿ, ಬೇರೆಯವ್ರ ಮುಂದೆ ಅವಮಾನ ಮಾಡಬೇಡಿ. ಇದೆಲ್ಲ ಮಾಡಿದಾಗ ಲಕ್ಷ್ಮಿ ತಾನಾಗೆ ನಿಮಗೆ ಒಲಿತಾಳೆ. ನೀವು ಕೈ ಹಾಕಿದ ಪ್ರತಿಯೊಂದು ಕೆಲಸಗಳನ್ನ ಸಕ್ಸಸ್ ಮಾಡಿಕೊಡ್ತಾಳೆ. ಇದು ನಾನು ಹೇಳ್ತಾ ಇರೋದು ಸತ್ಯ, ಬೇಕಾದರೆ ನೀವು ಪ್ರೇಕ್ಷೆ ಮಾಡಿ ನೋಡಿ. ಸೊ ನೀವು ಯಾವುದೇ ಹೆಣ್ಮಕ್ಳನ್ನ ನೋವಿಸಿದ್ದೇ ಆಗಲಿ, ಹತ್ತಿರ ಬಂದಾಗ ಅವ್ರನ್ನ ದೂರ ತಳ್ಳಿದ್ದೇ ಆಗಲಿ, ಅದು ನೀವು ಲಕ್ಷ್ಮಿಗೆ ಮಾಡೋ ಅವಮಾನ. ಲಕ್ಷ್ಮಿನೇ ನೀವು ದೂರ ತಳೆದೋ ಹಾಗೆ. ಅದೇ ನಿಮ್ಮ ಮನೆಯಲ್ಲಿ ಒಂದು ಹೆಣ್ಮಗಳು ಗೆಜ್ಜೆ ಹಾಕ್ಕೊಂಡು ಇಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದರೆ ಆ ಮನೆಗೆ ಒಂದು ಕಳೆ. ಅವಳು ನಿಮ್ಮ ಹೆಂಡ್ತಿನೇ ಆಗಬೇಕು ಅಂತ ಏನಿಲ್ಲ ರೀ, ಹೆತ್ತ ತಾಯಿ ಆಗಿರ್ಬೋದು, ಅವಳು ಒಂದು ಹೆಣ್ಣು, ಅಕ್ಕ ತಂಗಿದಾರ ಆಗಿರ್ಬೋದು, ಅವರು ಒಬ್ಬರು ಹೆಣ್ಣೇ ಅಲ್ವಾ. ಹೆಣ್ಣು ಮಕ್ಕಳಂದರೆ ಎಲ್ಲರೂ ಒಂದೇ. ಸೊ ಅದರಲ್ಲೂ ಬೇರೆ ಮನೆಯಿಂದ ಬಂದಿರೋ ಹೆಣ್ಮಕ್ಳು ಅಮೇಝಿಂಗ್. ಆ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗಿ ಆ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಆ ಜವಾಬ್ದಾರಿನ ತನ್ನ ಮೇಲೆ ಹೊತ್ಕೊಂಡು ಧೈರ್ಯವಾಗಿ ನಿಭಾಯಿಸ್ತಾಳಲ್ಲ, she is great seriously. ಅದು ಎಲ್ಲ ಹೆಣ್ಮಕ್ಳಿಗೂ ಬರಲ್ಲ, ಬಟ್ ಆ ಥರ ಹೆಣ್ಮಕ್ಳು ನಿಮ್ಮ ಮನೇಲಾಗಿದ್ದು, ನಿಮ್ಮ ಜೊತೆಯಲ್ಲಿದ್ದು, ನೀವು ಆ ಥರ ಹೆಣ್ಮಗಳನ್ನ ಪ್ರೀತಿಸ್ತಿದ್ದು, ದಯವಿಟ್ಟು ಅಂಥವ್ರಿಗೆ ಮೋಸ ಮಾಡಬೇಡಿ, ಹರ್ಟ್ ಮಾಡಬೇಡಿ. ಅದರಲ್ಲೂ ನಿಮ್ಮ ಮನೆಯವ್ರ ಮುಂದೆ ದಯವಿಟ್ಟು ಇನ್ಸಲ್ಟ್ ಮಾಡಬೇಡಿ, ಅವಮಾನ ಮಾಡಬೇಡಿ. ಅಂಥ ಹೆಣ್ಮಕ್ಳನ್ನ ನೀವು ದೂರನೂ ತಳ್ಳಬೇಡಿ, ಬಿಟ್ಕೊಡ್ಬೇಡಿ. ಬಿಟ್ಕೊಟ್ರೆ ನಿಮಗೆ ಲಾಸ್. Because ಒಂದು ಸಲ ಅವಳು ಯಾರಿಂದನಾದರೂ ಮೋಸ ಹೋದರೆ, ಒಂದು ಸರಿ ಅವಳು ಯಾರಿಂದನಾದರೂ ಅವಮಾನ ಹೋದರೆ, ಒಂದು ಸರಿ ಅವಳು ಯಾರಿಂದನಾದರೂ ನೋವಾದರೆ, ಅವಳು ಅಂಥವ್ರಿಗೆ ನಾವು ತೊಂದರೆ ಕೊಡೋದೇ ಬೇಡ ಅಂತ ದೂರ ಸರಿದ್ಬಿಡ್ತಾಳೆ. ಆದರೆ ಒಂದು ದಿನ ನೀವು ಹತ್ತಿರ ಹೋದಾಗ ಅವಳು ಖಂಡಿತ ನಿಮ್ಮನ್ನು ಸೇರೋದಕ್ಕೆ ರೆಡಿ ಆಗಿರಲ್ಲ. Because ಅಷ್ಟೊತ್ತಿಗೆ ಅವಳು ಸ್ಟ್ರಾಂಗ್ ಆಗಿರ್ತಾಳೆ, ಒಂಟಿಯಾಗಿ ಹೇಗೆ ಜೀವನ ಮಾಡೋದನ್ನು ಅನ್ನೋದು ಪಾಠನ ಕಲ್ತಿರ್ತಾಳೆ. ಸೊ ಹಾಗಾಗಿ ದಯವಿಟ್ಟು ಅಷ್ಟು ಟೈಮು ನೀವು ಕೊಡಬೇಡಿ. ನಿಮ್ಮಿಂದ ಯಾರಾದರೂ ದೂರ ಆಗಿದ್ದರೆ, ನೀವು ಯಾರಾದರೂ ಯಾರನ್ನಾದರೂ ದೂರ ಮಾಡ್ಕೊಂಡಿದ್ರೆ, ಯಾರನ್ನಾದರೂ ನೆಗ್ಲೆಕ್ಟ್ ಮಾಡಿದರೆ, ದಯವಿಟ್ಟು ಅಂಥವ್ರಿಗೆ ಕ್ಷಮೆ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ ರೀ. ಹೆಣ್ಣು ಕ್ಷಮೆಯ ಧರಿತ್ರಿ.
ನೀವು ಎಷ್ಟೇ ಹೋಗಿ ಅವಳಿಗೆ ಅವಮಾನ ಮಾಡಿರಿ, ನೀವು ಎಷ್ಟೇ ಅವಳಿಗೆ ನೋವು ಕೊಟ್ಟಿರಿ, ನೀವು ಒಂದೇ ಒಂದು ಪ್ರೀತಿ ಮಾತಾಡಿದ್ರೆ, ಒಂದೇ ಒಂದು ಕ್ಷಮೆ ಕೇಳಿದ್ರೆ ಸಾಕು, ಕರ್ಗೋಗ್ಬಿಡ್ತಾಳೆ. ಅದೇ ಹೆಣ್ಣಿನ ಗುಣ. ಅದಕ್ಕೆ ಹೆಣ್ಣು ಕ್ಷಮೆಯ ಧರಿತ್ರಿ ಅಂತ ಹೇಳ್ತಾರೆ. ಹಾಗೆ ಹೆಣ್ಣು ಲಕ್ಷ್ಮಿ ಸಮಾನ ಅಂತ ಹೇಳ್ತಾರೆ. ಆ ದೇವರಿಗೆ ಎಷ್ಟು ತಾಳ್ಮೆ ಇದೆಯೋ ಅಷ್ಟೇ ತಾಳ್ಮೆ ಹೆಣ್ಮಕ್ಳಿಗೂ ಕೂಡ ಇರುತ್ತೆ. ಬಟ್ ನೀವು ಅದನ್ನು ಪದೇ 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 ಟೆಸ್ಟ್ ಮಾಡ್ತಾ ಇದ್ದರೆ ಆ ಹೆಣ್ಣು ಹೆಮ್ಮಾರಿ ಆಗೋ ಆಗೋದು ಕೂಡ ಅಸಾಧ್ಯ. ಅಷ್ಟರ ಮಟ್ಟಿಗೆ ತಯಾರಾಗ್ಬಿಡ್ತಾಳೆ. ಸೊ ದಯವಿಟ್ಟು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಿ. ಆಗಿನ ಕಾಲದಲ್ಲಿ ಹೆಣ್ಮಕ್ಳನ್ನ ಎಷ್ಟು ಕೀಳಾಗಿ ನೋಡ್ಕೊಳ್ತಾ ಇದ್ರೋ, ಆಗಿನ ಕಾಲದ ಶಾಪ ಇವಾಗ ನಮ್ಮ ಏನು ಭೂಮಿ ಮೇಲೆ ಹೆಣ್ಮಕ್ಳ ಸಂಖ್ಯೆನೇ ಕಡಿಮೆ ಆಗೋಗ್ಬಿಟ್ಟಿದೆ. Because ಹೆಣ್ಣ ಅಯ್ಯೋ ತಿಪ್ಪೆಗೆ ಸಿರಿ, ಹೆಣ್ಣ ಸಾಯಿಸ್ಬಿಡಿ, ಹೆಣ್ಣ ಅಯ್ಯೋ, ಹೀಗೆಲ್ಲ ಹೆಣ್ಣು ಅಂದರೆ ಅಷ್ಟು ಶೋಷಣೆ ಮಾಡ್ತಾಯಿದ್ರು. ಹೆಣ್ಣಂದರೆ ಅಷ್ಟು ಕೇವಲವಾಗಿ ನೋಡ್ತಾಯಿದ್ರು. ಹೆಣ್ಮಕ್ಳಂದ್ರೇ ಅಸಹ್ಯ ಪಡ್ತಾಯಿದ್ರು. ಹೊಟ್ಟೆಲಿರುವಾಗಲೇ ಅವ್ರನ್ನ ಸಾಯಿಸ್ಬಿಡ್ತಾಯಿದ್ರು. ಆ ಥರ ಎಲ್ಲ ಆವಾಗಿನ ಕಾಲದಲ್ಲಿ ನಡೀತಿತ್ತು. ಆವಾಗಿನ ಕಾಲದ ಹೆಣ್ಮಕ್ಳ ಶಾಪ ಇವಾಗ ಇವಾಗ ತಗ್ ತಗುಲ್ತಾ ಇದೆ. ಎಷ್ಟು ಜನ ಗಂಡು ಮಕ್ಕಳು ಹೆಣ್ಣು ಸಿಗದೆ ನಲ್ವತ್ತು ವರ್ಷ ಐವತ್ತು ವರ್ಷ ವಯಸ್ಸೇ ಆಗಿ ಎಷ್ಟೊಂದು ಜನ ಮದುವೆ ಆಗದೇ ಸಾಯ್ತಾ ಇದ್ದಾರೆ. ಆ ಥರ ಆಗಿನ ಕಾಲದ ಶಾಪ ಇವಾಗ ತಟ್ತಾ ಇದೆ. ಈಗ ಹೆಣ್ಣು ಹೆಣ್ಣಿನ ಹೆಣ್ಣು ಕ ಹೆಣ್ಣಿನ ಸಂಖ್ಯೆ ಕಡಿಮೆ ಆಗಿದೆ ಅನ್ನೋದಕ್ಕೆ ಏನು ಇದೊಂದು ಲೈವ್ ಎಕ್ಸಾಂಪಲ್ ಅಲ್ವಾ? ಜಸ್ಟ್ ಕೂತ್ಕೊಂಡು ಟೂ ಮಿನಿಟ್ಸ್ ಯೋಚನೆ ಮಾಡಿ. ನೀವು ಯಾರಿಗಾದರೂ ಹರ್ಟ್ ಮಾಡಿದ್ದಲ್ಲಿ, ನೀವು ಯಾರಿಗಾದರೂ ಅವಮಾನ ಮಾಡಿದ್ದಲ್ಲಿ, ನೀವು ಯಾರನ್ನಾದರೂ ದೂರ ಮಾಡಿಕೊಂಡಲ್ಲಿ, ದಯವಿಟ್ಟು ಅವರನ್ನು ಆದಷ್ಟು ಬೇಗ ಹತ್ತಿರ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಹೆಣ್ಣು ಲಕ್ಷ್ಮಿ ಸಮಾನ. ಆ ಲಕ್ಷ್ಮಿ ನಿಮಗೆ ಒಲಿಬೇಕಂತಂದರೆ ನೀವು ನಿಮ್ಮನ್ನು ನಂಬ್ಕೊಂಡಿರೋ ಹೆಣ್ಮಕ್ಳನ್ನ ಒಲಿಸ್ಕೋಬೇಕು. ಒಲಿಸ್ಕೋಬೇಕಂದ್ರೆ ಪ್ರೀತಿ ಕೊಡಿ. ಪ್ರೀತಿ ಕೊಟ್ಟರೆ ತಾನಾಗೆ ಎಲ್ಲನೂ ಒಲಿಯುತ್ತೆ. ಹಾಗೆ ನೀವು ಕೈ ಹಾಕೋ ಪ್ರತಿಯೊಂದು ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತೆ. ಹಾಗೆ ನಿಮ್ಮ ಲೈಫು ತುಂಬ ಚೆನ್ನಾಗಿರುತ್ತೆ. ಇವತ್ತು ಮಲಗಿದವರು ನಾಳೆ ಎದ್ದೊಳ್ತೀವೋ ಇಲ್ವೋ ಯಾರಿಗೂ ಗ್ಯಾರಂಟಿ ಇಲ್ಲ ರೀ. ಅಂಥದ್ರಲ್ಲಿ ಏನಕ್ಕೆ ಬೇಕು ಈ ಮನಸ್ತಾಪ, ಕಿತ್ತಾಟ, ಜಗಳಗಳೆಲ್ಲ ಅಲ್ವಾ? ನಿಮ್ಮನ್ನು ನಂಬಿ ಬಂದವಳಿಗೆ ಕೈ ಹಿಡಿದು ನಾನು ನಿಮ್ಮ ಜೊತೆಲಿ ಇರ್ತೀನಿ ಅಂತ ನೀವು ಒಂದೇ ಒಂದು ಧೈರ್ಯದ ಮಾತು ಹೇಳಿದ್ರೆ ಸಾಕು, ಆ ಪ್ರಪಂಚನೇ ಗೆದ್ದುಬಿಡ್ತಾಳೆ ಅವಳು. ಪ್ರಪಂಚನೇ ಗೆಲ್ಲೋ ಅಷ್ಟು ಧೈರ್ಯ ಬಂದ್ಬಿಡುತ್ತೆ ಅವಳಿಗೆ. ಗಂಡ ಒಬ್ಬ ಇದ್ದರೆ ಸಾಕು, ತಾನು ಇಷ್ಟಪಡೋ ಹುಡುಗ ಒಬ್ಬ ಇದ್ದರೆ ಸಾಕು, ನಾನು ನಿನ್ನ ಜೊತೆಗೆ ಯಾವಾಗಲೂ ಇರ್ತೀನಿ, ಧೈರ್ಯವಾಗಿರುವಂಥ ಒಂದೇ ಒಂದು ಧೈರ್ಯದ ಮಾತು ಸಾಕು ಅವಳಿಗೆ. ಏನು ಬೇಕಾದರೂ ಗೆಲ್ತಾಳೆ, ಏನು ಬೇಕಾದರೂ ಅವಳು ಮುಂದೆ ಎಂಥ ಕಷ್ಟ ಬಂದ್ರೂ ಎದುರು ಫೇಸ್ ಮಾಡೋದಕ್ಕೆ ರೆಡಿಯಾಗಿರ್ತಾಳೆ. ಅಷ್ಟು ಪವರ್ ಇದೆ ಅವಳಲ್ಲಿ. ಬಟ್ ನೀವು ಕೆಲವರು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೆ, ಕೆಲವರು ಅದನ್ನು ಅರ್ಥ ಮಾಡ್ಕೊಂಡು ಚೆನ್ನಾಗಿ ಇಟ್ಕೊಂಡಿರೋರು ಇದ್ದಾರೆ. ಅವರಿಗೆ ದೇವರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ಸೊ ನೀವು ದೇವ್ರನ್ನ ಹೇಗೆ ಪೂಜೆ ಮಾಡ್ತೀರಾ ಹಾಗೆ ಹೆಣ್ಮಕ್ಳನ್ನ ಪೂಜೆ ಮಾಡಿ, ರೆಸ್ಪೆಕ್ಟ್ ಕೊಡಿ, ತಪ್ಪೇನೂ ಇಲ್ಲ ರೀ. ನಿಮಗೋಸ್ಕರ ಬೆಳಗಿಂದ ಕತ್ತೆ ಥರ ರಾತ್ರಿವರೆಗೂ ದುಡಿಯೋರಿಗೆ ಒಂದು ಕಾಲು ಒತ್ತದ್ರಲ್ಲೂ ಏನೂ ತಪ್ಪಿಲ್ಲ. ಆ ಕಾಲು ಒತ್ತಿದ್ರೂ ಆ ಲಕ್ಷ್ಮಿ ಕಾಲು ಒತ್ತದಂಗೆ, ಆ ಲಕ್ಷ್ಮಿ ಸೇವೆ ಮಾಡಿದ ಹಾಗೆ.
ನಾ ಹೇಳಿದ್ದು ನಿಜ ಆದರೆ, ಸತ್ಯ ಆದರೆ, ನಿಮಗೆ ನಾ ಹೇಳಿದ್ದು ಒಪ್ಪಿಗೆ ಆದರೆ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಮೆಂಟು ಮಾಡೋದ್ರಿಂದ ನನ್ನ ಇನ್ನು ಇದೇ ಥರ ವೀಡಿಯೋಸ್ ಇನ್ನು ತುಂಬ ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. So thank you so much ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thanks a lot. So miss ಮಾಡ್ಕೋಬೇಡಿ, ಹಾಗೆ ಹೆಣ್ಮಕ್ಳು ಮನಸ್ಸನ್ನು ನೋವಿಸ್ಬೇಡಿ, ಕಣ್ಣೀರು ಹಾಕಿಸ್ಬೇಡಿ. ಅದು ಶಾಪ ಎಲ್ಲ ಗಂಡಸ್ರಿಗೂ ತಟ್ಟೆ ತಟ್ಟುತ್ತೆ. Thank you.